ತಾಳಿಕೋಟಿಯಾದಂಥ ಪ್ರತಿಭಾವಂತ ಕಲಾವಿದ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಸುದೈವ ಆದರೆ ಅವರನ್ನು ಇಷ್ಟು ಲಘುನೇ ನಾವು ಕಳ್ಕೋತೀವಂತೆ ಯಾರೂ ಕೂಡ ನಾವು ಭಾವಿಸಿದ್ದಿರಲಿಲ್ಲ ಆದರೆ ನಾನು ಅನೇಕ ಬಾರಿ ಅವ್ರ ನಾಟಕಗಳನ್ನು ನೋಡಿದ್ದೀನಿ ಅವರನ್ನು ಭೇಟಿಯಾಗಿದ್ದೀನಿ ಅನೇಕ ಕಾರ್ಯಕ್ರಮಗಳಲ್ಲಿ ಕೂಡ ಅವರನ್ನು ಭೇಟಿ ಆದಾಗ ಸದೃಢವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮನ್ನು ಆಕಸ್ಮಿಕವಾಗಿ ಅಗಲಿ ಇಡೀ ಬಿಜಾಪುರ ಜಿಲ್ಲೆಗೆ ಇದೊಂದು ಆಘಾತಕಾರಿ ಸುದ್ದಿ ಮತ್ತು ಭಗವಂತ ಅವ್ರಿಗೆ ರಂಗ ಕೆಲವೊಂದು ಆಗ್ತಕ್ಕಂಥ ಎಲ್ಲ ಅರ್ಹತೆ ಕೊಟ್ಟಿದ್ರು ಅವರು ಇನ್ನೂ ಹೆಚ್ಚಿನ ದಿನಕಾಲ ದಿನಮಾನಗಳವರೆಗೆ ಬದುಕಬೇಕು ಅನ್ನುವಂತ ಆಸೆ ನಮ್ದು ಆಗಿತ್ತು ಇವತ್ತು ಅವರ ಅಗಲುವಿಕೆಯಿಂದ ಒಬ್ಬ ಒಳ್ಳೆ ಕಲಾವಿದನನ್ನ ನಾವು ಕಳ್ಕೊಂಡಿದ್ದೆಂತಾಗಿದೆ ಅವ್ರ ಕುಟುಂಬಕ್ಕೆ ಈ ದುಃಖ ಸಹಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಬೇಕು ಮತ್ತು ಅವ್ರ ಇಡೀ ಕುಟುಂಬ ಕೂಡ ಕಲಾವಿದರೇ ಇದ್ದಾರೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ ಅವರ ಒಂದು ವ್ಯಕ್ತಿತ್ವವನ್ನು ಮುಂದುವರಿಸ್ತಕ್ಕಂಥ ಕೆಲಸ ಅವ್ರು ಮಾಡಬೇಕು ಅವ್ರ ಜೊತೆ ಸರ್ಕಾರ ಕೂಡ ಇರ್ತದೆ ನಾವು ಕೂಡ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ರ ಜೊತೆಗೆ ಈ ದುಃಖವನ್ನು ಸಹಿಸ್ತಕ್ಕಂಥ ಶಕ್ತಿ ಇಡೀ ಜಿಲ್ಲೆ ಜನರಿಗೆ ಕೊಡ್ಲಿ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ